टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕೊಡಗು ಕೊಡವರು ಅಂದ್ರೆ ಒಂದು ಹೆಂಗೆ ಒಬ್ಬ ಮನುಷ್ಯನಿಗೆ ಒಂದು ಹೆಣ್ಣಿಗಾಗ್ಲಿ ಒಂದು ಗಂಡಿಗಾಗ್ಲಿ ಮುತ್ತು ರತ್ನ ಅಂತ ಹೆಂಗೆ ಅದನ್ನು ಇಟ್ಟ ಮೇಲೆ ಆಭರಣ ಅಂತೀವೋ ಹಂಗೆ ನೀವು ಒಂದು ದೊಡ್ಡ ಆಭರಣ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಯಾವುದೇ ಜವಾಬ್ದಾರಿ ಕೊಟ್ಟಿದ್ರು ಕೂಡ ಇತಿಹಾಸದಲ್ಲಿ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿದ್ದೀರಿ. ಮಾಡ್ದೆ ಇನ್ನ ನಿಮ್ ಜೊತೆಗೆ ಇನ್ನ ಬೇರೆಯವ್ರಿಗೂ ಸಹಾಯ ಮಾಡಿದ್ದೀವಿ, ನಾನಿಲ್ಲ ಅಂತ ಹೇಳಲಿಕ್ಕೆ ನಾನು ತಯಾರಿಲ್ಲ. ಇದು ಯಾವಾಗಲೂ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರದ ಒಂದು ನೀತಿ, ನಮ್ಮ ಬದ್ಧತೆ. ಸಮಾಜಕ್ಕೆ, ತುಳಿತಕ್ಕೆ ಇರೋರಿಗೆ, ಹಿಂದುಳಿದವ್ರಿಗೆ, ಕಡಿಮೆ ಜನಾಂಗದವರಿಗೆ ಎಲ್ಲರೂ ಕೂಡ ಸಮಾಜಕ್ಕೆ ಸರ್ವರಿಗೂ ಸಮಬಾಳು ಸಮಪಾಲು ಅನ್ನೋ ದೃಷ್ಟಿಯಿಂದ ನಾವು ಅನೇಕ ಕಾರ್ಯಕ್ರಮಗಳನ್ನ ಕೊಟ್ಕೊಂಡು ಯಾವಾಗಲೂ ಕೂಡ ನಾವು ಬರ್ಕೊಂಡು ಬಂದಿದ್ದೀವಿ. ಪುಟಾಣಿ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಕೂಡ ಕಾರ್ಯಕ್ರಮಗಳನ್ನ ಯಾವಾಗಲೂ ಕೂಡ ಅಧಿಕಾರದಲ್ಲಿದ್ದಾಗ ಮಾಡ್ಕೊಂಡು ನಾವು ಬಂದಿದ್ದೇವೆ. ಇವತ್ತು ಕೂಡ ನಾನು ಹೇಳ್ತಾ ಇದ್ದೀನಿ, ಬಹಳ ಮಂದಿ ನಮ್ಮ ಪೊನ್ನಣ್ಣವರು ಒಂದು ಮಾತು ಹೇಳಿದ್ರು, ನೀವು ನಮ್ಮ ಜೊತೆ ನಿಂತ್ಕೊಳ್ಬೇಕು ಅಂತ. ಅರ್ಥ ಏನಂತಂದ್ರೆ, ಹಿಂದಿನೂ ಇತಿಹಾಸ ತೆಗೆದುಕೊಳ್ಳಿ, ನಿಮ್ಮಲ್ಲಿ ನಾಯಕತ್ವ ಕೊಟ್ಟಂಗಿರ್ಬೋದು, ಕೊಡಗಿನಿಂದ ಬಂದಂತ ವೀರ ಯೋಧರಿಗೆ ಅನೇಕರಿಗೆ ಭೂಮಿ ಕೊಟ್ಟಂತ ಇತಿಹಾಸ ಇರ್ಬೋದು, ಇವೆಲ್ಲ ಕೂಡ ಎಲ್ಲ ಸಂದರ್ಭದಲ್ಲೂ ಕೊಟ್ಟಿದ್ದೇವೆ. ರಾಜ್ಯಸಭಾ ಮೆಂಬರ್ ಮಾಡಿದ್ದು ಕೃಷ್ಣ ಸಾಹೇಬ್ ಇದ್ದಂತ ಸಂದರ್ಭದಲ್ಲಿ, ಮೂರ್ನಾ ಮೂರು ಜನನ ಮಂತ್ರಿ ಮಾಡಿದ್ದು, ಮೂರು ಜನಕ್ಕೆ ಎಂ ಎಲ್ ಸಿ ಮಾಡಿದ್ದು, ಲೋಕಲ್ ಬಾಡೀಸ್ ಅಲ್ಲದಲ್ಲದೆ ಎಲ್ಲ ಸಂದರ್ಭದಲ್ಲೂ ಕೂಡ ನಿಮ್ಮನ್ನ ಗುರುತಿಸಿ ರಾಜಕೀಯದ ನಿಮ್ಮ ಧ್ವನಿಯಾಗಿರ್ಬೇಕು ಅನ್ನೋ ದೃಷ್ಟಿಯಿಂದ ಬೇಕಾದಷ್ಟು ಪ್ರಯತ್ನವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತ. ಹಂಗೆ ಕಾಂಗ್ರೆಸ್ ಸರ್ಕಾರ ಸಿಕ್ಕಂತ ಅವಕಾಶದಲ್ಲಿ ಕೈ ಹೃದಯ ತುಂಬಿ ನಿಮ್ಗೆ ಸಹಾಯ ಮಾಡಬೇಕು ಅಂತೇಳಿ Siddaramaiah ಸಂಪುಟ ತೀರ್ಮಾನ ಮಾಡಿ ನಿಮ್ಗೆ ಸಹಾಯ ಮಾಡಿದೆ. ಪೊನ್ನಣ್ಣವರು ಒಂದು ಮಾತು ಅರ್ಥ ನಿಮ್ಗೆ ಅರ್ಥ ಆಯ್ತು ಗೊತ್ತಾಗ್ಲಿಲ್ಲ. ನಾನು ಯಾವ್ದಾದ್ರು ಸ್ಕೂಲ್ಗೆ ಹೋದ್ರೆ ಭಾಷಣ ಮಾಡುವಾಗ ಹೇಳ್ತೀನಿ, if you forget the root you will not get the fruit ಅಂತ. ಅಂದ್ರೆ ಉಪಕಾರ ಸ್ಮರಣೆ ಇರಬೇಕು ಅನ್ನೋದು ಒಂದು ಆಸೆ. ಒಂದು ಪಕ್ಷದ ಅಧ್ಯಕ್ಷರಾಗಿ ಉಪಮುಖ್ಯಮಂತ್ರಿಗಳ ಒಂದು ಸೈಡ್ ಇಡಿ, ಪಕ್ಷದ ಅಧ್ಯಕ್ಷರಾಗಿ ನಾನು ಒಂದು ಮಾತು ಹೇಳ್ತೀನಿ, ನಾವು ನಿಮ್ಮ ಜೊತೆ ಇರ್ತೇವೆ, ನೀವು ನಿಮ್ಮ ನಮ್ಮ ಜೊತೆ ಯಾವಾಗಲೂ ಕೂಡ ಗುರುಸ್ಕೊಂಡು ನಮ್ಮ ಕೈಯನ್ನ ಕೈಯನ್ನ ಬಲಪಡಿಸ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಇದು ಇಲ್ಲಿಗೆ ಮುಗಿದೋಗಿಲ್ಲ, ನಮ್ದೊಂದು ಇತಿಹಾಸ ಉಳ್ಳಂತ ಒಂದು ಪಕ್ಷದ ಸರ್ಕಾರ. ಸೊ ಯಾವಾಗಲೂ ಕೂಡ ನಿಮ್ಮನ್ನ ನಮ್ಮ ಹಿರಿಯ ನಾಯಕರುಗಳೆಲ್ಲ ಗುರುಸ್ಕೊಂಡು ಬಂದಿದ್ದಾರೆ, ನಾವು ಅದೇ ದಾರಿಯಲ್ಲಿ ನಿಮ್ಮ ಜೊತೆ ತೆಗೆದುಕೊಂಡು ಹೋಗ್ತೇವೆ. ಸೊ ಹಂಗೆ ಇವತ್ತು ಮಂತರ್ ನಮ್ಮ ಶಾಸಕರಿದ್ದಾರೆ, ಪೊನ್ನವರು ಶಾಸಕರಿದ್ದಾರೆ. ಮಂತರು ನಿಮ್ ಸಮಾಜದಲ್ಲಿ ಅರ್ಧ ಭಾಗದವರು, ಹಾ, ಅರ್ಧ ಭಾಗ ಅವರು. ಸೊ ಹಂಗೆ ಇಬ್ರು ಕೂಡ ನೀವು ಕಾಪಾಡ್ಕೊಂಡು ಹೋಗ್ಬೇಕು. ಇಬ್ರನ್ನು ಇದೇ ರೀತಿ ನೀವು ವಿಧಾನಸೌಧಕ್ಕೆ ಕಳಿಸ್ಕೊಡ್ಬೇಕು. ಮುಂದೆ ಕೂಡ ಎಲ್ಲಾ ಸಂದರ್ಭದಲ್ಲೂ ಕೂಡ ಅವರ ಕೈಯನ್ನ ಬಲಪಡಿಸ್ಬೇಕು. ಆಗ ನಮ್ಗೆ ಇನ್ನ ನಿನ್ನ ಹೆಚ್ಚಿಗೆ ಸೇವೆ ಮಾಡ್ಲಿಕ್ಕೆ ಅವಕಾಶ ಆಗ್ಲಿ ಅಂತೇಳಿ. ನಿಮ್ಮ ಅಧ್ಯಕ್ಷರು ಮೂರ್ ಸತಿ ನೀರು ಕುಡಿದ್ರು, ಇನ್ನ ಬಿಲ್ಡಿಂಗೇ ಕಟ್ಟಲಿಲ್ಲ, ಹಂಗೆ ನೀರು ಕುಡಿಯೋಕೆ ಶುರು ಮಾಡ್ಬಿಟ್ರು. ಒಳ್ಳೆ ಬಿಲ್ಡಿಂಗು ಅವ್ರ ಅಧ್ಯಕ್ಷರ ಅವಧಿಯಲ್ಲಿ ನೀವೆಲ್ಲ ಸೀನಿಯರ್ಸ್ ಎಲ್ಲ ಇದ್ದೀರಿ, ಒಳ್ಳೆ ಪ್ಲಾನ್ ಮಾಡಿ ಕೊಡಗು ಸ್ಟೈಲಲ್ಲೇ ಬಿಲ್ಡಿಂಗ್ ನ ಫಸ್ಟ್ ಕ್ಲಾಸ್ ಬಂದು ಆಗ ನೀರು ಕೊಟ್ಟು ನಮ್ಮ ಫಂಕ್ಷನ್ಗೆ ಆಮೇಲೆ ಕರಿಬೇಕು ಅಂತ ಹೇಳಿ ನಾನು ಪ್ರಾರ್ಥನೆಯನ್ನ ನಾನು ಮಾಡ್ತೀನಿ. ಇಲ್ಲಾಂದ್ರೆ ಅಧ್ಯಕ್ಷರಿಗೆ ಯಾರು ಕೇಳ್ತಾರೆ, ಮರ್ತೋಗ್ಬಿಡ್ತಾರೆ. ಈಗ ಎಲ್ಲಾನು ನೆನ್ಸ್ಕೊತಾ ಇದೀವಲ್ಲ ನಾವೆಲ್ಲ, ಹಂಗೆ ಮರ್ತೋಗ್ಬಿಡ್ತಾರೆ. ಈಗ ಹೇಳಿದ್ರು ಮೆಟ್ರೋ ಇಂದ ಒಂದು ತಿಮ್ಮ ಇವ್ರ ಹೆಸರಲ್ಲಿ ಆ, ಬೇಗ ನಮ್ಮ ಕರಿಯಪ್ಪನವ್ರ ಹೆಸರಿಡಬೇಕು ಅಂತ. ನಾನು ಮುಖ್ಯಮಂತ್ರಿಗಳು ಮಾತಾಡ್ಬಿಟ್ಟು ನಮ್ಮ ಆಫೀಸರ್ಸ್ನ ಕರೆಸಿ ಓಪನ್ ಮೈಂಡ್ ಆಗಿದ್ದೀವಿ. ಕರಿಯಪ್ಪನವ್ರ ಹೆಸರಿಡೋದು ನಮ್ದೊಂದು ಭಾಗ್ಯ, ಭಾಗ್ಯ ಏನ್ ನಮ್ಗೇನು ಅದೇನು ಇಲ್ಲ, ಇದು ಒಂದು ದೊಡ್ಡ ನಮ್ಗೆ ಅವಕಾಶ. ಸೊ ನೋಡ್ಬಿಟ್ಟು ಎಲ್ಲಿ ಮಾಡಕ್ ಆಗ್ತದೋ ಖಂಡಿತ ಕರಿಯಪ್ಪನವ್ರ ಹೆಸರನ್ನ ಉಳಿಸುವಂತ ಕೆಲಸ ಈ Siddaramaiah ನೇತೃತ್ವದ ಸರ್ಕಾರ, ಈ ಡಿ ಕೆ ಶಿವಕುಮಾರ್ ಮಾಡ್ತಾರೆ ಅನ್ನೋ ಮಾತನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಮಿಕ್ಕಿದ್ದು ನಾನು ಸಿಎಂ ಇಬ್ರು ಸೇರಿ ಮಾತಾಡ್ಬಿಟ್ಟು ಎಲ್ಲಿಡಬೇಕು ಹೇಗಿಡಬೇಕು ಅಂತ ನಾವು ತೀರ್ಮಾನ ಮಾಡ್ತೀವಿ. ನಮಸ್ಕಾರ.